ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುನದಾಳ್. ಮೈಸೂರು ಹುಲಿ, ಮೈಸೂರು ಹುಲಿ ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನ್ ಅಂದರೆ ಬ್ರಿಟಿಷರಿಗೆ ಸಿಂಹ ಸ್ವಪ್ನ. ಟಿಪ್ಪು ಸುಲ್ತಾನ್ ಅಂದರೆ ದೇಶದ್ರೋಹಿಗಳಿಗೆ ಸಿಂಹ ಸ್ವಪ್ನ. ಟಿಪ್ಪು ಅಜ- ಅಜರಾಮರವಾಗಿ ಎರಡು ನೂರ ಎಪ್ಪತ್ತೈದು ವರ್ಷಗಳ ಗತಿಸಿದ್ರು ಕೂಡ ಇಂದಿಗೂ ಸಹ ಟಿಪ್ಪುವಿನ ಹೆಸರನ್ನ ಕೇಳಿದರೆ ಪತರಗುಟ್ಟಿ ಹೋಗುವಂತಹ ಅದೆಷ್ಟೋ ದೇಶದ್ರೋಹಿಗಳು ನಮ್ಮ ನಿಮ್ಮ ಮಧ್ಯೆ ಇದ್ದಾರೆ. ಟಿಪ್ಪು ಸುಲ್ತಾನ್ ಮಾಡಿರುವಂತಹ ಸಾಧನೆ, ಶೋಧನೆ, ಆವಿಷ್ಕಾರಗಳಿಗೆ ಇಡೀ ಜಗತ್ತೇ ಬೆಕ್ಕಸ ಬೆರಗಾಗಿರ್ತಕ್ಕಂತಹ ಕಾಲಘಟ್ಟ ಅದು. ಟಿಪ್ಪುವಿನ ಜನನ ಇಂದಿನ ಬೆಂಗಳೂರಿನ ದೇವನಹಳ್ಳಿಯಲ್ಲಿ ಆಗುತ್ತೆ. ಅವರ ಮರಣ ಶ್ರೀರಂಗಪಟ್ಟಣದಲ್ಲಿ ಆಗುತ್ತೆ. ಟಿಪ್ಪು ತಾನಾಗಲಿ ತನ್ನ ಸಾಮ್ರಾಜ್ಯವನ್ನಾಗಲಿ ಯಾವುದೇ ಸಂದರ್ಭದಲ್ಲಿಯೂ ಯಾವತ್ತಿಗೂ ಕೂಡ ಬ್ರಿಟಿಷರ ಮುಂದೆ ತಲೆ ತಗ್ಗಿಸಲಿಲ್ಲ, ಬ್ರಿಟಿಷರಿಗೆ ಶರಣಾಗತಿ ಹೊಂದಲಿಲ್ಲ. ಭಾರತ ದೇಶದಲ್ಲಿ ಐದ್ನೂರಕ್ಕೂ ಹೆಚ್ಚಿರ್ತಕ್ಕಂಥ ರಾಜವಂಶಸ್ಥರು ಬ್ರಿಟಿಷರಿಗೆ ಸಾಮಂತರಾಜರಾಗಿದ್ದರು. ಬ್ರಿಟಿಷರಿಗೆ ಸಾಮಂತರಾಜರು ಅಂದರೆ ಬ್ರಿಟಿಷರ ಬೂಟ ನೆಕ್ಕುವ ಗುಲಾಮರಾಗಿದ್ದರು. ಬ್ರಿಟಿಷರಿಗೆ ಕಪ್ಪವನ್ನು ಕೊಡ್ತಾ ಇದ್ರು, ಬ್ರಿಟಿಷರಿಗೆ ಹಣವನ್ನು ಕೊಡ್ತಾ ಇದ್ರು, ಬ್ರಿಟಿಷರ ನಾಣ್ಯವನ್ನ, ಬ್ರಿಟಿಷರ ಸರ್ಟಿಫಿಕೇಟ್ಗಳನ್ನ ನಡೆಸ್ತಾ ಇದ್ರು. ಆದರೆ ಟಿಪ್ಪು ಸುತಾರಾಮ್ ಈ ವಿಷಯಕ್ಕೆ ಮೊರೆ ಹೋಗಲಿಲ್ಲ. ನನ್ನ ವಿರೋಧಿಗಳು ಯಾರಾದ್ರೂ ಇದ್ರೆ ಅವರು ಬ್ರಿಟಿಷರು, ಬ್ರಿಟಿಷರ ಮುಂದೆ ನಾನು ಯಾವತ್ತಿಗೂ ತಲೆ ಬಾಗೋದಿಲ್ಲ ಅಂತೇಳಿ ಸತತವಾಗಿ ಅವರ ಜೊತೆ ಮೂರ್ನಾಲ್ಕು ಯುದ್ಧಗಳನ್ನ ಮಾಡ್ತಾರೆ. ಅದಷ್ಟೇ ಅಲ್ಲದೆ ಸರ್ಕಾರಿ ಬ್ಯಾಂಕ್ಗಳ ವ್ಯವಸ್ಥೆ, ನಾಣ್ಯಗಳ ಚಲಾವಣೆ, ಈ ರೀತಿಯ ಸಾಮಾಜಿಕ ಅನೇಕ ಬದಲಾವಣೆಗಳನ್ನ ಮಾಡಿದವರು ಟಿಪ್ಪು ಸುಲ್ತಾನ್. ಈ ದೇಶದಲ್ಲಿ ಇರ್ತಕ್ಕಂಥ ಜಾತಿ ವ್ಯವಸ್ಥೆಯ ವಿರುದ್ಧ ಸೆಡ್ಡು ಹೊಡೆದವರು. ಮನೋವಾದಿಗಳು ನಿರ್ಮಾಣ ಮಾಡಿರ್ತಕ್ಕಂಥ ಅನೇಕ ಆಚರಣೆಗಳನ್ನ ಕಿತ್ತು ಬಿಸಾಕ್ತಾರೆ. ಅದಕ್ಕೆ ಟಿಪ್ಪು ಹಲವರಿಗೆ ಸಿಂಹ ಸ್ವಪ್ನವಾಗ್ತಾರೆ. ಟಿಪ್ಪುವಿನ ಇತಿಹಾಸ ಅರಿಯದ ಭಾರತೀಯರು ಟಿಪ್ಪುನನ್ನ ದೇಶದ್ರೋಹಿ ಅಂತಾರೆ. ಆದ್ರೆ ಟಿಪ್ಪು ಹಿಂದೂ ಧರ್ಮದ ಅನೇಕ ದೇವಸ್ಥಾನಗಳನ್ನ ಜೀರ್ಣೋದ್ಧಾರವನ್ನ ಕೂಡ ಮಾಡ್ತಾರೆ, ದೇಣಿಗೆಗಳನ್ನ ಕೂಡ ಕೊಡ್ತಾರೆ. ಅವರು ತಮ್ಮ ಧರ್ಮ ಇಸ್ಲಾಂ ಧರ್ಮವನ್ನ ಎಷ್ಟು ಪ್ರೀತಿಸ್ತಿದ್ರೋ, ಗೌರವಿಸ್ತಿದ್ರೋ, ಅಷ್ಟೇ ಪ್ರೀತಿ ವಿಶ್ವಾಸವನ್ನ ಇತರೆ ಧರ್ಮಗಳಿಗೂ ತೋರಿಸ್ತಾ ಇದ್ರು. ಈ ಸಂದರ್ಭದಲ್ಲಿ ನಾನು ಅವರ ಜೀವಿತಾವಧಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆಯನ್ನ ನೆನಪಿಸಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಅದು ರಾಜವಂಶಸ್ಥರು ಮೆರೆಯುತ್ತಿದ್ದ ಕಾಲಘಟ್ಟ, ರಾಜ್ಯ ಭಾರವೇ ನಡೆಯುತ್ತಿದ್ದ ಕಾಲಘಟ್ಟ, ಹಿಂದೂ ರಾಜರು ಈ ದೇಶವನ್ನ ಕಬ್ಜಾ ಮಾಡಿಕೊಂಡಿರುವಂತ ಕಾಲಘಟ್ಟ. ಮಲಬಾರ್ ಭಾಗದ, ಇವತ್ತಿನ ಕೇರಳದ ಮಲಬಾರ್ ಭಾಗದಲ್ಲಿ ಯಾವ ಈ ಮೈಸೂರಿನ ಏನೋ ಒಂದು ಸಂಸ್ಥಾನ ಬಹಳ ದೊಡ್ಡ ಸಂಸ್ಥಾನವಾಗಿದ್ದರಿಂದ ಏನೋ ಈ ಮಲಬಾರ್ ಭಾಗದಲ್ಲಿ ಹಿಂದೂ ರಾಜರು ದಲಿತರಿಗೆ ಸ್ತನ ಟ್ಯಾಕ್ಸ್ ಹೇರಿರ್ತಾರೆ.
ಸ್ತನ ಟ್ಯಾಕ್ಸ್ ಅಂದ್ರೆ ದಲಿತ ಹೆಣ್ಣು ಮಕ್ಕಳು ಸೊಂಟದ ಮೇಲೆ ಯಾವುದೇ ರೀತಿಯ ಬಟ್ಟೆಗಳನ್ನ ಹಾಕಿಕೊಳ್ಳುವ ಹಾಗಿರ್ಲಿಲ್ಲ, ಅವರು ಮಾನ ಮರ್ಯಾದೆಯನ್ನ ಮುಚ್ಚಿಕೊಳ್ಳುವ ಹಾಗಿರ್ಲಿಲ್ಲ. ಒಂದು ವೇಳೆ ಏನಾದ್ರೂ ಅವರು ತಮ್ಮ ಮಾನ ಮರ್ಯಾದೆಯನ್ನ ಮುಚ್ಚಿಕೊಳ್ಳಬೇಕಾದ್ರೆ ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕು. ಟ್ಯಾಕ್ಸ್ ಕಟ್ಟಬೇಕಂದ್ರೆ ಹಣ ಬೇಕು. ಹಣ ಬೇಕು ಅಂದ್ರೆ ದುಡಿಬೇಕು ಅಥವಾ ಹೊಲಗದ್ದೆಗಳಿರ್ಬೇಕು. ಆದ್ರೆ ಅದು ಯಾವ ವ್ಯವಸ್ಥೆಯನ್ನು ಕೂಡ ದಲಿತರಿಗೆ ನೀಡಲಾಗಿದ್ದಿಲ್ಲ. ಈ ಚಾತುರ್ವರ್ಣ ವ್ಯವಸ್ಥೆಯಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಮತ್ತು ಅತಿಶೂದ್ರ ಜನಾಂಗ ಅಂತ ಮಾಡಿ ಊರು ಹೊರಗಡೆ ದಲಿತ ಸಮಾಜವನ್ನ ಇಟ್ಟಿದ್ದ ಪರಿಣಾಮವಾಗಿ ದಲಿತರಿಗೆ ದುಡಿಲಿಕ್ಕೆ ಆಗ್ತಾ ಇರಲಿಲ್ಲ, ದಲಿತರ ಹತ್ರ ದುಡ್ಡು ಇರ್ತಾ ಇರಲಿಲ್ಲ, ಹಾಗಾಗಿ ಟ್ಯಾಕ್ಸ್ ಸಹ ಅವ್ರು ಕಟ್ಟಲಿಕ್ಕೆ ಆಗ್ತಾ ಇರಲಿಲ್ಲ. ಆ ಕಾರಣಕ್ಕಾಗಿ ದಲಿತ ಹೆಣ್ಣು ಮಕ್ಕಳು ಬೆತ್ತಲೆಯಾಗಿ ಓಡಾಡುವ ಪರಿಸ್ಥಿತಿಯನ್ನ ಹಿಂದೂ ರಾಜ ಮಹಾರಾಜರು ಹೇರಿರ್ತಾರೆ. ಯಾವಾಗ ಟಿಪ್ಪು ತಮ್ಮ ಅಧಿಕಾರಕ್ಕೆ ಬರ್ತಾರೋ ಆವಾಗ ದೇಶ ಸಂಚಾರ ಮಾಡುವ, ತಮ್ಮ ಕ್ಷೇತ್ರವನ್ನ ಸಂಚಾರ ಮಾಡುವ ಸಂದರ್ಭದಲ್ಲಿ ಎಲ್ಲ ಹೆಣ್ಣು ಮಕ್ಕಳ ಬೆತ್ತಲೆ ಇರುವಂತಹ ಸ್ಥಿತಿಯನ್ನ ನೋಡಿ ಬೆಕ್ಕಸ ಬೆರಗಾಗ್ತಾರೆ. ಏನಿದು ವ್ಯವಸ್ಥೆ, ಯಾಕೆ ವ್ಯವಸ್ಥೆ, ಯಾಕೆ ಇವರು ಬೆತ್ತಲಿದ್ದಾರೆ ಅಂದ್ರೆ, ಹಿಂದಿನ ರಾಜರು ಮಾಡಿರ್ತಕ್ಕಂಥ ಶಾಸನ, ಅವರು ಮಾಡಿರ್ತಕ್ಕಂಥ ಸಂವಿಧಾನದಲ್ಲಿ ದಲಿತರು, ಅಸ್ಪೃಶ್ಯರು, ಊರು ಹೊರಗಡೆ ಇರ್ತಕ್ಕಂಥ ಈ ಜನಾಂಗ ಇವರು ಮೈ ಮೇಲೆ ಬಟ್ಟೆ ಹಾಕಿಕೊಳ್ಳುವ ಹಾಗಿರ್ಲಿಲ್ಲ. ಅದು ಹದಿನಾರು ವರ್ಷದ ಹುಡುಗಿನೇ ಆಗಿರ್ಲಿ, ಅರವತ್ತು ಎಪ್ಪತ್ತು ವರ್ಷದ ಮುದುಕಿನೇ ಆಗಿರ್ಲಿ, ಅವರಿಗೆ ಯಾವುದೇ ತರಹದ ಬಟ್ಟೆ ಹಾಕಿಕೊಳ್ಳಿಕ್ಕೆ ಅವಕಾಶ ಇರಲಿಲ್ಲ. ಆಗ ಟಿಪ್ಪು ಈ ಒಂದು ಏನು ಅವರು ತಂದಿರತಕ್ಕಂಥ ನಿಯಮವನ್ನ ಸಂಪೂರ್ಣ ವಿರೋಧ ಮಾಡ್ತಾರೆ. ಅಷ್ಟೇ ಅಲ್ಲದೇನೆ ತಮ್ಮ ಏನೊಂದು ರಾಜ ಏನು ಗೃಹ ಇರ್ತದೆ ಅಲ್ಲಿಂದಾನೇ ಎರಡು ಲಕ್ಷ ಐವತ್ತು ಸಾವಿರ ರೇಷ್ಮೆ ರವಿಕೆಗಳನ್ನ, ಅಂದ್ರೆ ಜಂಪರ್ಗಳನ್ನ, ಬ್ಲೌಸ್ಗಳನ್ನ ಹೊಲಿದು ದಲಿತ ಸಮಾಜದ ಹೆಣ್ಣು ಮಕ್ಕಳಿಗೆ ವಿತರಣೆ ಮಾಡುವ ಮೂಲಕ ದಲಿತ ಸಮಾಜದ ಮಾನ ಮರ್ಯಾದೆ ಮುಚ್ಚಿದವರು ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ಹೇಳ್ಕೊಂತ ಹೋದ್ರೆ ಇತಿಹಾಸವೇ ಬೆಕ್ಕಸ ಬೆರಗಾಗ್ತದೆ. ತಾನು ಶರಣಾಗತಿ ಹೊಂದಿದ್ದರೆ ಬಹುಶಃ ಟಿಪ್ಪುವಿನ ವಂಶಸ್ಥರು ಇವತ್ತು ಕೋಲ್ಕತ್ತಾದ ಯಾವುದೋ ಒಂದು ಮೂಲೆಯಲ್ಲಿ ಸೈಕಲ್ ಓಡಿಸುವ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಕಾರಣ ಏನಂದ್ರೆ ಟಿಪ್ಪು ಯಾವುದೇ ಸಂದರ್ಭದಲ್ಲಿಯೂ ಸಹ ಬ್ರಿಟಿಷರಿಗೆ ಶರಣಾಗತಿ ಹೊಂದೋದಿಲ್ಲ, ಬದಲಾಗಿ ಅಜರಾಮರವಾಗಿ ಸಾಯ್ತಾನೆ. ಬ್ರಿಟಿಷರು ಏನು ಅವನ ಮೇಲೆ ಆಕ್ರಮಣ ಮಾಡಬೇಕಾದ್ರೆ ಹಲವಾರು ಬಾರಿ ಸೋತು ಸುಣ್ಣವಾಗಿ ಹೋಗ್ತಾರೆ. ಆದರೆ ಅವನದೇ ಆಗಿರ್ತಕ್ಕಂಥ ಒಬ್ಬ ನಮಕ್ ಹರಾಮ್ ಅಂತ ಕರಿತೀವಲ್ಲ, ಅಂತವನು ಕೊಟ್ಟಿರ್ತಕ್ಕಂಥ ಕ್ಲೂವಿನಿಂದ ಇವತ್ತು ಟಿಪ್ಪು ವೀರ ಮರಣವನ್ನ ಹೊಂತಾನೆ. ವೀರ ಮರಣವನ್ನ ಹೊಂದಿದ್ರು ಸಹ ಅವನ ಬಾಡಿ ಹತ್ರ ಹೋಗ್ಲಿಕ್ಕೆ, ಅವನ ಶವದ ಅವನ ಶರೀರದ ಹತ್ರ ಹೋಗ್ಲಿಕ್ಕೆ ಎಷ್ಟೋ ಬಾರಿ ಹಿಂದೇಟು ಹಾಕ್ತಾರೆ ಬ್ರಿಟಿಷರು. ಅವನು ಗರ್ಜಿಸುವ ಆರ್ಭಟಕ್ಕೆ, ಅವನು ಮಾಡುತ್ತಿದ್ದ ಯುದ್ಧಕ್ಕೆ, ಅವರಲ್ಲಿರ್ತಕ್ಕಂಥ ಸಾಮರ್ಥ್ಯ, ಅವರಲ್ಲಿರ್ತಕ್ಕಂಥ ತಾಕತ್ತಿಗೆ ಮೈಸೂರು ಹುಲಿ ಎಂದು ಅವರಿಗೆ ಬಿರುದನ್ನ ಕೊಡ್ತಾರೆ.
ಕೊನೆಯದು ಅವರ ಬಗ್ಗೆ, ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ಹೇಳ್ತಾ ಹೋದ್ರೆ ದೊಡ್ಡ ಇತಿಹಾಸವೇ ಆಗುತ್ತೆ. ಆದರೆ ನಾನು ಒಂದೆರಡು ಮುಖ್ಯ ವಿಷಯಗಳನ್ನ ಮಾತ್ರ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಸಾಯುವ ಕಾಲಘಟ್ಟದಲ್ಲಿ ಅವನ ಕುದುರೆ ಗಾಯ ಆಗುತ್ತೆ. ಬ್ರಿಟಿಷರಿಗೆ ಬ್ರಿಟಿಷರ ಗುಂಡುಗಳು ಟಿಪ್ಪುವಿಗೆ ತಗುಲ್ತವೆ. ಅವರ ಆಪ್ತ ಸಹಾಯಕ ಹೇಳ್ತಾನೆ, ನೀವೇ ಟಿಪ್ಪು ಅಂತ ಗೊತ್ತಿಲ್ಲ, ನೀವೇ ಟಿಪ್ಪು ಅಂತ ಹೇಳಿ ನಿಮ್ಮ ಪ್ರಾಣ ಉಳಿಯುತ್ತೆ ಅಂತ ಹೇಳಿ. ಅಂತಹ ಸಂದರ್ಭದಲ್ಲಿಯೂ ಸಹ ಟಿಪ್ಪು ಹೇಳ್ತಾರೆ, ನಾನು ಇಲಿಯಾಗಿ ನೂರು ವರ್ಷ ಬದುಕೋದಕ್ಕಿಂತ ಹುಲಿಯಾಗಿ ಮೂರು ದಿನ ಬದುಕ್ತೀನಿ, ನಾನು ವೀರ ಮರಣವನ್ನ ಹೊಂದುತ್ತೀನಿ ವಿನಃ ಬ್ರಿಟಿಷರ ಮುಂದೆ ಶರಣಾಗತಿ ಆಗೋದಿಲ್ಲ ಅಂತಾರೆ. ಅದಾದ ನಂತರ ತನ್ನ ಎಲ್ಲ ಏನು ಅರಮನೆಯ ಸುತ್ತುವರೆದಿರ್ತಕ್ಕಂತಹ ಬ್ರಿಟಿಷರು ಗೊತ್ತಾಗತ್ತೆ ಟಿಪ್ಪು ಇಲ್ಲಿದ್ದಾನೆ, ಅವನು ಗಾಯಾಳು ಆಗಿದ್ದಾನೆ ಅಂತ ಹೇಳಿ. ಟಿಪ್ಪು ನರಳುತ್ತಾ ನರಳುತ್ತಾ ಶ್ರೀರಂಗಪಟ್ಟಣದ ಒಂದು ಸ್ತಂಭಕ್ಕೆ ಹೋಗಿ ಆಧಾರವಾಗಿ ಕೊಡ್ತಾರೆ. ಕುಳಿತ ಬಳಿಕ ಗೊತ್ತಾಗತ್ತೆ ಅವ್ರಿಗೆ ಟಿಪ್ಪು ಸತ್ತಿದ್ದಾನೋ ಬದುಕಿದ್ದಾನೋ ಗೊತ್ತಿಲ್ಲ. ಒಬ್ಬ ಸೈನಿಕನನ್ನ ಕಳಿಸ್ತಾರೆ ಆತನ ಮುಂದೆ. ಸೈನಿಕ ಹೆದರ್ತಾ ಹೆದರ್ತಾ ಟಿಪ್ಪು ಸುಲ್ತಾನನ ಮುಂದ್ಗಡೆ ಹೋದಾಗ ಅರ್ಜೀವವಾಗಿ ಗುಂಡು ತಗುಲಿ ಭೀಕರವಾಗಿ ಗಾಯಾಳಾಗಿರ್ತಕ್ಕಂಥ ಟಿಪ್ಪು ತನ್ನ ಹರಿತವಾದ ತಲವಾರ್ ತೆಗೆದು ಒಂದು ಹೊಡೆದು ಬಿಡ್ತಾನೆ. ಸೈಕಿ ಸೈನಿಕನ ಕೈಕಾಲು ಕಾಲು ತುಂಡರಿಸಿ ಹೋಗುತ್ತೆ. ಇದರಿಂದ ಗೊಂದಲಕ್ಕೀಡಾದ ಬ್ರಿಟಿಷರು, ಕೋಪಗೊಂಡ ಬ್ರಿಟಿಷರು ಮೇಲ್ಗಡೆ ನಿಂತವರು ಕೆಳಗಡೆ ನಿಂತವರು ಒಂದೇ ಸಾರಿ ನೂರಾರು ಬಂದೂಕಿನಿಂದ ಗುಂಡನ್ನು ಹಾರಿಸ್ತಾರೆ. ಆವಾಗ ಟಿಪ್ಪುವಿನ ತಲೆಗೆ, ಎದೆಗೆ ಮುಂತಾದ ಭಾಗಗಳಿಗೆ ಗುಂಡು ತಗುಲಿ ಟಿಪ್ಪು ಅಸು ನೀಗ್ತಾರೆ, ವೀರ ಮರಣವನ್ನ ಹೊಂದ್ತಾರೆ. ಅವರ ಸತ್ರು ಕೂಡ ಅವರ ಬಾಡಿ ಹತ್ರ ಯಾರು ಕೂಡ ಹೋಗೋದಿಲ್ಲ. ಅವಾಗಲೇ ಒಂದು ಝಲಕ್ ತೋರಿಸಿದ್ದಾರೆ ಟಿಪ್ಪು, ನಾವೇನಾದ್ರೂ ಆದ್ರೆ ಏನಾದ್ರೂ ಆಗುತ್ತೆ ಅಂತ ಭಯದಿಂದ ಎರಡು ಮೂರು ದಿನಗಳ ಕಾಲ ಕಾಯ್ತಾರೆ. ನಂತರ ಆತನ ಬಾಡಿ ಮೇಲೆ ಪಕ್ಷಿಗಳು ಕೂ ಕೂಡುವಂತ ಸಂದರ್ಭ ಬಂದಾಗ ಹತ್ತಿರ ಹೋಗಿ ಟಿಪ್ಪುವಿನ ಕೈಯಲ್ಲಿರ್ತಕ್ಕಂಥ ತಲವಾರನ್ನ ಕಸಿದುಕೊಳ್ಳಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೆ ವೀರ ಮರಣ ಹೊಂದಿರತಕ್ಕಂಥ ಟಿಪ್ಪು ಸತ್ತ ಮೇಲೂ ತನ್ನ ತಲವಾರನ್ನ ಮುಷ್ಟಿಯಿಂದ ಬಿಡೋದಿಲ್ಲ. ಕೊನೆಗೆ ಏನಾದ್ರೂ ಮಾಡಿ ಹರಸಾಹಸ ಪಟ್ಟು ಒಂದು ಒಂದು ಚಾಕುವಿನಿಂದ ಆತನ ಬೆರಳುಗಳನ್ನ ಕತ್ತರಿಸಿ ಆ ತಲವಾರನ್ನ ಕಸಿದುಕೊಳ್ತಾರೆ. ಕಾರಣ ಏನಂದ್ರ, ಒಬ್ಬ ರಾಜ ಸೋತ ಬಳಿಕ ಅಥವಾ ಶರಣಾಗತಿ ಆದ ಬಳಿಕ ಅಥವಾ ಅವನ ಸಾಮ್ರಾಜ್ಯವನ್ನ ತಾವು ವಶಪಡಿಸಿಕೊಂಡಾಗ ಆತನ ತಲವಾರನ್ನ ಮೊದಲು ಶರಣಾಗತಿ ಮಾಡಿಕೊಳ್ಳೋದು ವಾಡಿಕೆ. ಆವಾಗ ಬ್ರಿಟಿಷರು ಹೇಳಿದ ಮಾತು, ಟಿಪ್ಪು ಇದ್ದಾಗಲೂ ಸ್ವಾತಂತ್ರ್ಯ, ಸತ್ತಾಗಲೂ ಸ್ವಾತಂತ್ರ್ಯ. ಟಿಪ್ಪು ತಾನು ಸತ್ತ ಹೆಣ ಆದ್ರೂ ಕೂಡ ತನ್ನ ಕೈನ ತಲವಾರು ಬಿಡ್ಲಿಲ್ಲ ಅಂತನ್ನುವಂತಹ ಮಾತನ್ನ ಅವತ್ತಿನ ಬ್ರಿಟಿಷ್ ಅಧಿಕಾರಿಗಳು ಹೇಳ್ತಾರೆ. ಅಂತಹ ಬ್ರಿಟಿ ಅಂತಹ ಒಬ್ಬ ವೀರ ಯೋಧನನ್ನ, ವೀರ ರಾಜನನ್ನ ಜಾತಿಗೆ ಧರ್ಮಕ್ಕೆ ಸೀಮಿತ ಮಾಡಿ ಅವನನ್ನ ಹಿಂದೂ ಧರ್ಮದ ವಿರೋಧಿ, ಹಿಂದೂ ಧರ್ಮದ ಏನೋ ಅದರ ವಿರುದ್ಧ ಕೆಲಸ ಮಾಡಿದ ಅಪಪ್ರಚಾರ ಮಾಡುವಂತಹ ದೇಶದ್ರೋಹಿಗಳು ನಮ್ಮ ದೇಶದಲ್ಲೇ ಇದ್ದಾರೆ. ಈ ದೇಶ ಬಹುತ್ವದ ಭಾರತ. ಇಲ್ಲಿ ಅನೇಕ ರಾಜ ಮಹಾರಾಜರು ತಮ್ಮದೇ ಆದಂತಹ ಶೈಲಿಯಲ್ಲಿ ಈ ದೇಶಕ್ಕೆ ಕೊಡುಗೆಯನ್ನ ನೀಡಿದ್ದಾರೆ. ಉದಾಹರಣೆಗೆ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರು, ಛತ್ರಪತಿ ಶಾಹು ಮಹಾರಾಜರು, ಈ ರೀತಿಯ ಸಯ್ಯಾಜಿರಾವ್ ಗಾಯಕ್ವಾಡ್ ಅವರು, ಹೀಗೆ ಅನೇಕ ರೀತಿಯ ರಾಜ ಮಹಾರಾಜರು ನಮ್ಮ ದೇಶಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ.
ಒಂದು ಕಾಲದಲ್ಲಿ ಈ ದೇಶವನ್ನು ಆಳುತ್ತಿದ್ದ ಬಹುಜನರು ಯಾವಾಗ ಶುಂಗನ ಕಾಲ ಹಿಂದೂ ಸಾಮ್ರಾಜ್ಯ ಪ್ರಾರಂಭ ಆಗುತ್ತೋ ಆ ಸಂದರ್ಭದಲ್ಲಿ ಬೃಹದ್ರಥ ಮೌರ್ಯ ಅನ್ನುವಂತಹ ಬೌದ್ಧ ರಾಜನನ್ನ ಸೋಲಿಸಿ ಇವತ್ತಿನ ಅಸ್ಪೃಶ್ಯರೇನು ಊರು ಹೊರಗಡೆ ಇರಬೇಕು, ನೀವು ಬಟ್ಟೆ ಹಾಕೊಳ್ಬಾರ್ದು ಅಂತ ಹೇಳ್ತಾ ಇದ್ರಲ್ಲ, ಇವ್ರನ್ನ ಗುಲಾಮಗಿರಿ ಮಾಡಿದ್ದು ಇದೇ ಹಿಂದೂ ರಾಜ ಮಹಾರಾಜರು. ಅಂದಿನಿಂದ ಇಂದಿನವರೆಗೂ ಬಂದಿರತಕ್ಕಂಥ ಜಾತಿ ವ್ಯವಸ್ಥೆಯ ಬುಡುಬಲ್ ಮಾಡಿದವರು ಟಿಪ್ಪು ಸುಲ್ತಾನ್ ಅವರು. ಟಿಪ್ಪು ಸುಲ್ತಾನ್ ಅವರು ಸೋಲಿಸಿದ್ದು ಮೈಸೂರು ರಾಜರನ್ನ, ಅಂದ್ರೆ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ಅವರ ಸಂಸ್ಥಾನವನ್ನ. ಆದರೆ ಅವರಿಗೆ ಸಪರೇಟ್ ಒಂದು ಪ್ರತ್ಯೇಕವಾದಂತಹ ಭವ್ಯವಾದ ಬಂಗ್ಲೆಯನ್ನ ನಿರ್ಮಿಸಿಕೊಟ್ಟು ಅವ ಅಲ್ಲಿ ಅವರಿಗೆ ಗೌರವವನ್ನ ಸೂಚಿಸ್ತಾರೆ ಟಿಪ್ಪು ಸುಲ್ತಾನ್. ಇಂತಹ ಟಿಪ್ಪು ಸುಲ್ತಾನರ ಬಗ್ಗೆ ಅನೇಕ ಅಪಪ್ರಚಾರಗಳನ್ನ ಮಾಡುತ್ತಿರುವವರಿಗೆ ನಾಚಿಕೆ ಬರಬೇಕು. ಸಂಘರ್ಷ ನ್ಯೂಸ್ ಯಾವತ್ತೂ ಕೂಡ ಸತ್ಯ ಇತಿಹಾಸವನ್ನ, ನೈಜ ಇತಿಹಾಸವನ್ನ ಎದೆಗಾರಿಕೆಯಿಂದ ನಿಮ್ಮ ಮುಂದೆ ಬಿತ್ತರಿಸುತ್ತೆ. ಟಿಪ್ಪು ಸುಲ್ತಾನ್ ಅವರ ಎರಡು ನೂರ ಎಪ್ಪತ್ತೈದನೆಯ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ, ನಮ್ಮಲ್ಲಿ ಕೂಡ ಜೈ ಭೀಮನಂತ ಮಕ್ಕಳು, ಟಿಪ್ಪುವಿನಂತ ಮಕ್ಕಳು ಹುಟ್ಟಬೇಕು. ಈ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಲಿಕ್ಕೆ ನಾವು ತಯಾರಿರಬೇಕು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ.